ಅವರಿಬ್ಬರದ್ದು ಇನ್ಸ್ಟಾಗ್ರಾಂನಲ್ಲಿ ಶುರುವಾದ ಸಂಬಂಧ 15ನೇ ವಯಸ್ಸಲ್ಲೇ ಬೆಸೆದುಕೊಂಡ ಸ್ನೇಹ ರಿಜಿಸ್ಟರ್ ಮ್ಯಾರೇಜ್ವರೆಗೂ ತಂದಿದೆ. ಆದ್ರೆ ಮಗಳ ಫೋಟೋ ಇಟ್ಕೊಂಡು ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೆಣ್ಣೆತ್ತವರು ಗೋಳಾಡ್ತಿದ್ದಾರೆ.
ಈ ಹುಡುಗನ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ, ಗರುಡ ಗ್ಯಾಂಗಲ್ಲಿ ಇರುವವನು, ಇಷ್ಟೆಲ್ಲ ನಮಗೆ ಗೊತ್ತಿದ್ದು ನಾವು ಯಾಕೆ ಅವಳನ್ನು ಅಲ್ಲಿ ಬಲಿ ಕೊಡಬೇಕು?
ಕಣ್ಮರೆಯಾದ ಮಗಳು ಕಣ್ಣೀರಿಡ್ತಿದ್ದಾರೆ ಹೆತ್ತವರು. ಗರುಡ ಗ್ಯಾಂಗ್ ಸದಸ್ಯನ ಲವ್ ಕೊಟ್ರು ಕಂಪ್ಲೇಂಟ್. ಇದನ್ನ ಲವ್ ಸ್ಟೋರಿ ಅನ್ಬೇಕೋ ಕಿಡ್ನಾಪ್ ಸ್ಟೋರಿ ಅನ್ಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಪ್ರಾಯದ ಮಗಳು ಕಾಣ್ತಿಲ್ಲ, ಪ್ರೀತ್ಸೆ ಪ್ರೀತ್ಸೆ ಅಂತಿದ್ದವನ ಸುಳಿವೂ ಇಲ್ಲ. ರಿಜಿಸ್ಟರ್ ಮ್ಯಾರೇಜ್ ಬೇರೆ ಆಗಿದ್ದಾರೆ. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೆ ಅವರಿಬ್ರು ಮೇಜರ್, ನಾವೇನು ಮಾಡೋದಕ್ಕೆ ಆಗಲ್ಲ ಅಂತಿದ್ದಾರಂತೆ. ಆದ್ರೆ ಹೆಣ್ಣೆತ್ತವರು ಮಾತ್ರ ಇದು ಕಿಡ್ನಾಪ್ ಕೇಸ್ ಅಂತಿದ್ದಾರೆ. ನಮ್ಮ ಮಗಳ ಫೋಟೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ದಾನೆ, ಹೀಗಾಗಿ ಕಿಡ್ನಾಪ್ ಮಾಡಿ ಮದುವೆಯನ್ನು ಆಗಿದ್ದಾನೆ ಅಂತ ಕಣ್ಣೀರಿಡ್ತಿದ್ದಾರೆ. ಇವಳೇ ನೋಡಿ ಈ ಸ್ಟೋರಿಯ ಕಥಾನಾಯಕಿ. ಹೆಸರು ಜೀನಾ. ಉಡುಪಿಯ ಕೊಡವೂರಿನವಳು. ಅಪ್ಪ ಆಟೋ ಡ್ರೈವರ್ ಆಗಿದ್ರೆ ತಾಯಿ ನರ್ಸ್. ಜೀನಾ 15 ವರ್ಷ ಇದ್ದಾಗ್ಲೇ ಇನ್ಸ್ಟಾಗ್ರಾಂನಲ್ಲಿ ಮೊಹಮ್ಮದ್ ಅಕ್ರಮ್ ಅನ್ನೋನ ಸ್ನೇಹವಾಗಿತ್ತು. ಅಪ್ರಾಪ್ತ ವಯಸ್ಸಿನಲ್ಲೇ ಮಗಳ ತಲೆ ಕೆಡಿಸಿದ್ದಾನೆ ಅಂತ ಹೆಣ್ಣೆತ್ತವರು ಪೋಕ್ಸೋ ಕೇಸ್ ದಾಖಲಿಸಿದ್ರು. ಜೊತೆಗೆ ಚೈನ್ ಕಳ್ಳತನದ ಕೇಸನ್ನೂ ಕೊಟ್ಟಿದ್ರು. ಆದ್ರೆ ಪೋಕ್ಸೋ ಕೇಸ್ ಬಹಳ ದಿನ ನಿಲ್ಲಲಿಲ್ಲ. ಅಕ್ರಮ್ ನಿರಪರಾಧಿ ಅಂತ ಬಿಡುಗಡೆಯಾಗಿದ್ದ. ಅವತ್ತೇ ಮಗಳನ್ನ ಹಾಸ್ಟೆಲ್ಗೆ ಹಾಕಿದ್ದ ಹೆತ್ತವರು ಅಕ್ರಮ್ನಿಂದ ದೂರ ಇರುವಂತೆ ನೋಡ್ಕೊಂಡಿದ್ರು. ಆದ್ರೆ 15 ವರ್ಷಕ್ಕೆ ಶುರುವಾದ ಸ್ನೇಹ ಕಾಲೇಜು ಮೆಟ್ಟಿಲು ಏರಿದ್ರೂ ನಿಂತಿರ್ಲಿಲ್ಲ. ಇನ್ಸ್ಟಾಗ್ರಾಂನಲ್ಲಿ ಬೆಸೆದುಕೊಂಡ ಬಾಂಧವ್ಯ ಪ್ರೇಮವಾಗಿ ಬೆಳೆದಿತ್ತು. ಮಾರ್ಚ್ 18ನೇ ತಾರೀಕು ಅಕ್ರಮ್ ಹಾಗೂ ಜೀನಾ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ. ಈ ವಿಷಯ ಹೆಣ್ಣೆತ್ತವರಿಗೆ ಗೊತ್ತಾಗ್ತಿದ್ದಂತೆ ಮಾರನೇ ದಿನವೇ ಮಗಳು ನಾಪತ್ತೆಯಾಗಿದ್ದಾಳೆ. ಹೀಗಾಗಿ ಅಕ್ರಮ್ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ಅವರದೇ ಒಂದು ಕಮ್ಯುನಿಟಿ ಮಾಡಿಕೊಂಡಿದ್ದಾನೆ. ಅವಳು ಎಲ್ಲಿ ಹೋದ್ರೂ, ಅವಳು ಯಾರ ಹತ್ರ ಮಾತಾಡಿದ್ರೂ ಕೂಡಲೇ ನನಗೆ ರಿಪೋರ್ಟ್ ಮಾಡಿ ಎಂಬುದಾಗಿ. ಯಾಕೆಂದರೆ ಇವಳ ಫ್ರೆಂಡ್ಸ್ನವರೇ ನಮ್ಮ ಹತ್ರ ಹೇಳಿದರು, ನಾವು ಅವಳಿಗೆ ಬುದ್ಧಿ ಹೇಳಿದ್ವಿ ಆ ಹುಡುಗನೊಟ್ಟಿಗೆ ಹೋಗಬಾರ್ದು ಎಂಬುದಾಗಿ, ಬಟ್ ಅವನು ಅವಳನ್ನು ಬಿಡ್ತಾ ಇಲ್ಲ ಎಂಬುದಾಗಿ ಅವಳು ನಮ್ಮ ಹತ್ರ ಹೇಳಿದಾಳೆ ಆಂಟಿ ಅಂತ ಎಂಬುದಾಗಿ ನಮ್ಮ ಹತ್ರ ಹೇಳಿದ್ದಾರೆ.
ಯಾವಾಗ ಮಗಳು ಕಣ್ಮರೆಯಾದ್ಲೋ ಹೆತ್ತವರು ಅಕ್ರಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಹಿಂದೆ ಅಕ್ರಮ್ ಮೇಲೆ ನಾವು ಕೇಸ್ ಕೊಟ್ಟಿದ್ರಿಂದಲೇ ಈಗ ನಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ಹೆಬಿಯಸ್ ಕಾರ್ಪಸ್ ಹಾಕಿದ್ದಾರೆ. ನಮ್ಮ ಮಗಳನ್ನ ಹುಡುಕಿಕೊಡಿ ಅಂತ ಪೊಲೀಸರನ್ನ ಕೇಳಿದ್ರೆ ಯಾರೂ ಕ್ಯಾರೆ ಅಂತಿಲ್ವಂತೆ. ಇಬ್ಬರೂ ಮೇಜರ್, ಹೀಗಾಗಿ ನಾವು ಏನೂ ಮಾಡೋಕಾಗಲ್ಲ ಅಂತಿದ್ದಾರಂತೆ.
ದೊಡ್ಡ ದೊಡ್ಡ ಅಧಿಕಾರಿಗಳು ನಮ್ಗೆ ಸಿಕ್ಕಿದ್ದೇನೆ, ನಾನು ಮಾತಾಡಿದ್ದೇನೆ. ನಿಮ್ಮ ಮಗಳು ಸೇಫ್ ಆಗಿದ್ದಾಳೆ ಒಂದೇ ಮಾತು ಹೇಳ್ತಾರೆ, ಆದರೆ ನಮ್ಮ ಮುಂದೆ ತಂದು ಇಡುವುದಿಲ್ಲ. ನಾನೊಂದು ಮಾನ್ಯ ಗೃಹ ಮಂತ್ರಿ ಹತ್ರ ನಾನು ಬೇಡಿಕೊಳ್ಳೋದು ಇಷ್ಟೇ, ನನ್ನ ಮಗಳನ್ನು ನನ್ನ ಕಣ್ಣ ಮುಂದೆ ತಂದು ನಾನು ನನ್ನ ಮಗಳು ನನ್ನ ಕಣ್ಣ ಮುಂದೆ ತಂದು ಕೊಡಿ ಅಂತ ನಾನು ಗೃಹ ಮಂತ್ರಿ ಹತ್ರ ನಾನು ಬೇಡಿಕೊಳ್ತಿದ್ದೇನೆ.
ಒಟ್ನಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ ಮಗಳೇ ಈಗ ನಾಪತ್ತೆಯಾಗಿದ್ದಾಳೆ. ನಿಜಕ್ಕೂ ಮನಸಾರೆ ಇಷ್ಟಪಟ್ಟು ಹೋದ್ಲಾ ಅಥವಾ ಹೆತ್ತವರು ಹೇಳುವಂತೆ ಇದು ಕಿಡ್ನಾಪ ಅನ್ನೋದು ತನಿಖೆ ನಂತರವೇ ಗೊತ್ತಾಗಬೇಕು. ಗಣೇಶ್ ಸೈಬರಕಟ್ಟೆ, News18 Udupi.
ಆತ 3 ರಾಜ್ಯದ ಪೊಲೀಸರ ನಿದ್ದೆಗೆಡಿಸಿದ್ದ ಹಂತಕ. ಒಂಟಿ ಮನೆಯನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಿದ್ದವ. ವೃದ್ಧೆಯೊಬ್ಬಳನ್ನ ಹರಿದು ಮುಕ್ಕಿದ್ದ. ಈತನನ್ನ ಬೆನ್ನು ಬಿದ್ದ ಖಾಕಿ ಪಡೆ ರಕ್ತದ ಕೋಡಿಯೇ ಹರಿಸಿದೆ.